ನಮಸ್ತೆ, ನಾನು ದೇವಿ ಪ್ರಸಾದ್ ಶೆಟ್ಟಿ ವಾಮನ್ಪದವು. ಎಂಕುಲು ಧರ್ಮಸ್ಥಳಡ್ 12 ವರ್ಷ ದುಂಬು ಗ್ಯಾಂಗ್ ರೇಪ್ ಆದ್ ಅತ್ಯಾಯಿನ ಸೌಜನ್ಯನ ನ್ಯಾಯಕ್ಕೆ ಬೋಡಾದ್ ಈತ್ನೆಟ ಪೊಂಬಾಟ ಮಲ್ತದು ನಂಗೆ ನ್ಯಾಯ ತಿಕ್ಕಿಜ್ಜಿ. ಐಕ್ ಬೋಡಾದ್ ಈ ಸರ್ತಿ ನಮ್ಮ ಮಾತ ಒಂಜಾದ್ ಸೌಜನ್ಯನ ನ್ಯಾಯಕ್ಕೆ ಬೋಡಾದ್ ಈ ಸರ್ತಿದ ನಮ್ಮ ಲೋಕಸಭೆ ಓಟು ನೋಟ ಪಾಡೋಡೊಂದು ಕೇಳೊಂದುಲ್ಲೆ. ಅಂಚೆನೆ ಎಂಕುಲು maheshshettythimarodi ಮೇರ್ನ ಸಾರಥ್ಯಡ್ ಮಾತ ಹೋರಾಟಗಾರರು ಒಟ್ಟಾದ್ ಜಾತಿ ಧರ್ಮ ಪಕ್ಷ ಮಾತ ಬುಡ್ದು ಸೌಜನ್ಯ ನ್ಯಾಯಕ್ಕೆ ಬೋಡಾದ್ ನೋಟಾ ಅಭಿಯಾನ ಮಲ್ತೊಂದುಲ್ಲ. ಈ ನೋಟಾ ಅಭಿಯಾನನು ಉಂತಾವಡು, ನೋಟಾ ಅಭಿಯಾನ ಮನ್ಪಾಗ ಬಲ್ಲಿ, ಮೊಕ್ಲೆಗ್ ಅವಕಾಶ ಮಲ್ತ್ ಕೊರಿಯಾಗ ಬಲ್ಲಿಂದು ಎಂಕುಲ ಊರ್ದ ತಾಲೂಕು ಪಂಚಾಯತ್ ಸದಸ್ಯರು ಪ್ರಭಾಕರ್ ಪನ್ಪುನಾಗ ಮನವಿ ಮಲ್ತಿದೆ ಎಂದು ಕೋಡೆ ಒಬ್ಬ ಒಂಜಿ ಚಾನೆಲ್ ತೂಯೆ. ಯಾನು ಪ್ರಭಾಕರ ಪ್ರಭು ಪನ್ಪುನಾಗ ಕೇಂದ್ರ ಒಂಜೇ ಪ್ರಶ್ನೆ, ದಯಪಂಡ ನೋಟಾ ಅಭಿಯಾನ ಸಂವಿಧಾನಾತ್ಮಕವಾದ ಸುಪ್ರೀಂ ಕೋರ್ಟು ಚುನಾವಣಾ ಆಯೋಗ ಕೊಡ್ತಿನಂಚಿನ ಹಕ್ಕು ಮತದಾರರಿಗೆ ಅವೇನು ಮನ್ಪಗ ಬಲ್ಲಿ, ಐಕ್ ಅಭಿಯಾನ ಮನ್ಪಗ ಅವಕಾಶ ಮಲ್ತ್ ಕೊಗ ಬಲ್ಲಿ ಪನಾಗ ಈ ಪ್ರಭಾಕರ ಪ್ರಭು ಏರ್ಂದು ಕೇಳಿ. ಪ್ರಭಾಕರ ಪ್ರಭು ಪನ್ಪುನ ವ್ಯಕ್ತಿದ ಹಿನ್ನೆಲೆ ಯಾಕೆ ಸೌಜನ್ಯ ಮಾತೆಲ್ಲ ಫೋನ್ ಮಾಡ್ತೇನೆ. ಆ ಪ್ರಭಾಕರ ಪ್ರಭು ಪನ್ಪುನ ವ್ಯಕ್ತಿ ಏರು, ಪ್ರಭಾಕರ ಪ್ರಭು ಪನ್ಪುನ ವ್ಯಕ್ತಿ ಏರೆಂದು ಗೊತ್ತಾವಡ್ದಂಡ ಪದ್ಮನಾಭ ಸೇವಂತೆ ಪನ್ಪುನ ಫೇಸ್ಬುಕ್ ಪೇಜ್ ದೆತ್ತದು ದುಂಬು ದುಂಬು ಪೋವೊಂದು ಪೋನಾಗ ಪ್ರಭಾಕರ ಪ್ರಭು ಪನ್ಪುನ ವ್ಯಕ್ತಿ ದಾದ, ಪ್ರಭಾಕರ ಪ್ರಭು ಪನ್ಪುನ ವ್ಯಕ್ತಿ ಏರೆಂದು ಗೊತ್ತಾಪುಂಡು ಬಂದಲೆ. ಇನಿ ಪ್ರಭಾಕರ ಪ್ರಭುದ ಬಂತ ನೋಟಾ ಅಭಿಯಾನ ಮನ್ಪಾಯ ಬಲ್ಲೆ. ಪ್ರಭಾಕರ ಪ್ರಭು ಸ್ವಾರ್ಥ ಒಂಜಿ ರಾಜಕಾರಣಿ ಬೊಕ್ಕೊಂಜಿ ಪ್ರಚಾರವಾದಿ ಪನ್ಪೆ ಗೊತ್ತುಂಡು. ಯಾಕೆಂಡ ಪ್ರಭಾಕರ ಪ್ರಭು ಒಟ್ಟು ಬಿಜೆಪಿ ಇತ್ತೆ ಬಿಜೆಪಿದ ತಾಲೂಕು ಪಂಚಾಯತ್ ಸದಸ್ಯ ಮಾಜಿ, ಒಟ್ಟು ಬಿಜೆಪಿ ಅತ್ತು ಒಟ್ಟು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತೆ ಅದು, ಕಾಂಗ್ರೆಸ್ ಪಕ್ಷದ ಗ್ರಾಮ ಪಂಚಾಯತ್ ಸದಸ್ಯ ಅದು, ಕಾಂಗ್ರೆಸ್ ಪಕ್ಷದ ಉಪಾಧ್ಯಕ್ಷ ಅದು, ಕಾಂಗ್ರೆಸ್ ಪಕ್ಷದ ಮುಖಾಂತರ ಬೆಂಬಲಿತ ವ್ಯಕ್ತಿ CA ಬ್ಯಾಂಕಿದ ಉಪಾಧ್ಯಕ್ಷವಾದ, ಪದವೀಧರ ಸರ್ಕಾರ ಅರ್ಜಿ ಪಾಡದು ಸೀಟು ತಿಕ್ಕಂದಪ್ಪಗ ಪಕ್ಷೇತರ ಕಂಟೆಸ್ಟ್ ಮಾಡ್ತದೆ, ಒಂಜಿ ಯಥಾ ಓಟುನು ಪಡೆದು ಬಿಜೆಪಿಗೆ ಬರ್ತದೆ. ಇತ್ತೆ ಬಿಜೆಪಿ ಪಕ್ಷದ ಕಾರ್ಯಕರ್ತೆ. ಒಟ್ಟು ಬಿಜೆಪಿ ದಕ್ಕಲ ಏತೋ ಜನ ಉಳ್ಳೇರು, ಅಕುಲು ಮನ್ಪಂದ ಕೊಳ್ದೇರು. ಇಂಚ ಬತ್ತಿನ ಬಿಜೆಪಿ ಪಕ್ಷ ಕಾಂಗ್ರೆಸ್ ಬಿಜೆಪಿ ಎತ್ತಿನ ವ್ಯಕ್ತಿ ಈ ಪ್ರಭಾಕರ ಪ್ರಭು ಬಂದರೆ. ಪ್ರಭಾಕರ ಪ್ರಭು ಪನ್ಪುನ ವ್ಯಕ್ತಿ ಗ್ರಾಮ ಪಂಚಾಯತ್ ಸದಸ್ಯೆ. ಆಯನ ಗ್ರಾಮಡೆ ಕಂಬುಲ್ದೋಡಿ ಪನ್ಪುನ ಇಟ್ಟು ಒಂಜಿ ಪೊಣ್ಣು ಭಾರತಿ ಪೂಜಾರಿ ಪನ್ಪುನ ಪೊಣ್ಣನು ಹತ್ಯೆ ಮಲ್ತದು ನೇತ್ರಾಸುದಡು ಪುನಃ ದಿಕ್ಕದನು. ನೆಕ್ಕ ನ್ಯಾಯ ದೆಪ್ಪದ ಈ ಪ್ರಭಾಕರ ಪ್ರಭು ಗಾತಿಜಿ. ಇನ್ನು ಸೌಜನ್ಯ ನ್ಯಾಯ ಕೊಟ್ಟದ ಪೊಂಬಾಟ ಮನ್ಪುನ ಎಂಗಳ ಹೋರಾಟಕ್ಕಾಗಿ ಎಂಗಳು ನೋಟಾ ಅಭಿಯಾನ ಮನ್ಪುನಾಗ ನೋಟಾ ಅಭಿಯಾನ ಮನ್ಪಾಗ ಅವಕಾಶ ಮಲ್ತುಕೋಗ ಬಲ್ಲಿಂದ ಅಗ್ನಿ ಪಾಠ ಈ ಪ್ರಭಾಕರ ಪ್ರಭು ಆಪುಂಡು. ಅಪಗ ಕಾಂಗ್ರೆಸ್ ಪಕ್ಷದ ಮೇಗ ಬೆಂಬಲಿತ ವ್ಯಕ್ತಿ ಅದು, ಕಾಂಗ್ರೆಸ್ ಪಕ್ಷದ ಉಪಾಧ್ಯಕ್ಷ ಅದು, ಪಕ್ಷದ ಒಂಜಿ ನಿಷ್ಠವಂತ ಕಾರ್ಯಕರ್ತೆ ಅದು ಇಪ್ಪುನಾಗ ಆಯನ ಗ್ರಾಮಡೆ ಒಂಜಿ ಆಯನ ಅತ್ತೆ ಅತ್ತಂದ ಆಯನ ಗ್ರಾಮಡೆ ಆಯನ ಒಂಜಿ ಈ ಪ್ರಕರಣ ಭಾರತಿ ಪೂಜಾರಿ ಪನ್ಪುನ ಪ್ರಕರಣ ನ್ಯಾಯದ ಹೋಗಿ ಪ್ರಭಾಕರ ಪ್ರಭುಗ ಆತಿಜಿ. ಅಂಚಿನ ಪ್ರಭಾಕರ ಪ್ರಭು ಎಂಕ್ಲೆ ನೋಟಾ ಅಭಿಯಾನ ಮನ್ಪುನಕ್ಕೆ ತಡೆ ಕಾಣೋಡು ಪಂಡುಲ್ಲೆ. ಯಾನಕ್ ಪಂಪ ಪ್ರಭಾಕರ ಪ್ರಭುಕ್ಲೆ ಈಗೆಲ್ಲ ಗ್ರಾಮ ಪಂಚಾಯತ್ ತಾಲೂಕು ಪಂಚಾಯತ್ ಸಂಘಟನೆ ಈಗ ಜಿಲ್ಲಾ ಪಂಚಾಯತ್ ನಿಂತು ಎಂಕ್ಲ ಈಗ ಓಟ್ ಪಾಡ ತಿಕ್ಕೊಂಡು ಎಂಗ್ಲೆಲ್ಲ ಓಟ್ ಪಾಡ ತಿಕ್ಕೊಂಡು ಈಗ ತಾಲೂಕು ಪಂಚಾಯತ್ ಆಡು, ಜಿಲ್ಲಾ ಪಂಚಾಯತ್ ಆಡು, ಗ್ರಾಮ ಪಂಚಾಯತ್ ಆಡು ನನದ ಓಟುಲೆಗ್ ಸೌಜನ್ಯಗ ನ್ಯಾಯ ತಿಕ್ಕಿದಿಂದಂಡ ಈಗಿನ ಓಟುಗಳು ಎಂಕುಲು ನೋಟ ಅಭಿಯಾನ ಮನ್ಪುವ, ಈಗಲ ನೋಟ ಪಾಡ್ಪಾವ ಅವು ಎಂಕುಲ ತಾಕತ್ತು.
ನಿಕ್ಲೆ ತಾಕತ್ತಿತ್ತಂಡ ಒವ್ವ ಒಂಜಿ ಪಕ್ಷಡು ಬೆಂಬಲಿತ ಅಭ್ಯರ್ಥಿ ಅದು ಬೆನೊಂದುಲ್ಲಾಗ ಬೆಂಬಲಿತ ಬೆನೊಂದುಲ್ಲಾಗ ಆ ಪಕ್ಷಕ್ಕೆ ಓಟ್ಗೆ ಏನೊಂದು ಪೋಲೆ, ಆ ಪಕ್ಷದ ಈ 5 ವರ್ಷ 15 ವರ್ಷ ಮಲ್ತಿ ಎಡ್ಡೆ ಬೇಲೆ ಮಲ್ತೊಂದು ಪೋಲೆ. ಸೌಜನ್ಯಗ ನ್ಯಾಯ ದಾಯ ನ್ಯಾಯ ದೆಪ್ಪದ ಹೋಗ್ತಿ ಅಂದಲ್ಲ ಇಲ್ಲಿ ಪೋನ ಪನೊಂದು ಪೋಲೆ ಪನೊಂದುಲ್ಲ ಓಟ್ಗೆ ಏನೊಂದು ಪೋನಾಗ ಸೌಜನ್ಯಗ 14 ವರ್ಷಗಳು ನ್ಯಾಯ ದಿಕ್ಕಿಂಜಿ ಎಂಗುಲು ದಾಯ ದೆಪ್ಪಾದ ಜಂದು ಪನೊಂದು ಪೋಲೆ. ದಯಪಂಡ ಸೌಜನ್ಯ ಪನ್ಪುನ ಒಂಜಿ ಶಕ್ತಿ, ಸೌಜನ್ಯಗೆ ನ್ಯಾಯ ತಿಕ್ಕೋಡಾಯಿನ ನಮ್ಮ ಧರ್ಮ ಈಗ ಎನ್ನೋಡು. ಇಲ್ಲಿಲ್ಲ ಪೋನಾಗ ನೋಟ ಅಭಿಯಾನ ಮನ್ಪುನಾಗ ಅಗ್ಗಿಪಾಡಿಗಳು ಒಂಜಿ ಮಲ್ಲ ಜನ ಆಪುಜಾಗ ಯಾನ್ ಪನ್ಪೆ ಪ್ರಭಾಕರ್ ಕೊಟ್ಲೆ ಇಲ್ಲಿಲ್ಲ ಪೋನಾಗ ಮಾತ ಇಲ್ಲದ ಕೊಲ್ಲ ಪ್ರಭಾಕರ್ ಪ್ರಭುನಕ್ಲ ಸಾಹಿತ್ಯದ ಟೀಮ್ ಬಂದಾಗ, ಅತ್ನಾಲೊಂಜಿ ಬಿಜೆಪಿ ಪಕ್ಷದ ಟೀಮ್ ಬಂದಾಗ, ಅತ್ನಾಲೊಂಜಿ ಕಾಂಗ್ರೆಸ್ ಪಕ್ಷದ ಟೀಮ್ ಬಂದಾಗ, ಇಲ್ಲಿಲ್ಲಿ ಬನ್ನಾಕ ಎಲ್ಲಿ ಸೌಜನ್ಯ ಪನ್ಪುನ ಪೊಣ್ಣು ಧರ್ಮಸ್ಥಳ ತೈತಲತ್ತ 16 ವರ್ಷ ಆಡತ್ತ ನ್ಯಾಯ ನ್ಯಾಯ ತಿಕ್ಕಿ ಜಿಂದು ಕಾಂಗ್ರೆಸ್ ತಯಾರಕ್ಕೆ ಬಿಜೆಪಿ ತಯಾರಕ್ಕೆ ದಯಪಂಡ 2014 ಅವಳು ಸೌಜನ್ಯ ಪನ್ಪುನ ಪೊಣ್ಣು ಅತ್ಯಾದಿಪ್ಪುನಾಗ ಕೇಂದ್ರ ಹೊಡಿತೀನಿ ಕಾಂಗ್ರೆಸ್ ಅಂದ್ರೆ ಅಪ್ಪಗೆ ನಳಿನ್ ಕುಮಾರ್ ಕಟೀಲ್ ಇತ್ತೆ ನಮ್ಮ ಸಚಿವೆ ಅದು ರಾಜ್ಯೋಡು ಸದಾನಂದ ಗೌಡ ಬಿಜೆಪಿ ಇತ್ತಿನ ಅಪ್ಪಗ ಐದು ಪಕ್ಕ ಸಿದ್ದರಾಮಯ್ಯ ನಮ್ಮ ಬಿಜೆಪಿ ಬತ್ತಂಡು ಕಾಂಗ್ರೆಸ್ ಬತ್ತಂಡು ಕೇಂದ್ರೋಡು ಬಿಜೆಪಿ ಐದು ಪಕ್ಕ ಒಂಜಿಲ ನ್ಯಾಯ ದೆಪ್ಪದ ಹೋಗಿ ನಂಗೆ ಮಕ್ಕಳು ಒಂಜಿ ಪಕ್ಷದ ಲಾತಿಜಿ ಐಕ್ಕು ಬಡದ ನೋಟ ಅಭಿಯಾನ ಮನ್ಪುವ. ನೋಟ ಅಭಿಯಾನ ದಯ ಮನ್ಪ ಅಂದಂಡ ನೋಟೋಡು ಎಂಗ್ಲಿಗೆ 15,000 50,000 50,000 ಏತು ಓಟು ತಿಕ್ಕಣಲ್ಲ ಕೇಂದ್ರ ಪ್ರಧಾನಮಂತ್ರಿ ಮೋದಿಜಿನ ಎದುರು ಗೊತ್ತೊಚ್ಪ ಎಂಗಳು ಈತ ನೋಟ ಅಭಿಯಾನ ಈತ ನೋಟ ಓಟು ಪಾಡ್ದೇವೆ ಜನಕ್ಕೆ ರಾಜಕೀಯ ಕೊಡ್ತಿದ್ದು ಸೌಜನ್ಯ ನ್ಯಾಯ ಬೋಡಾದೊಂದು ಸುಪ್ರೀಂ ಕೋರ್ಟ್ಲ ಬೋದ್ಕೇನು ಈತ ಜನ ನೋಟದ ಓಟು ಪಾಡ್ದೇವೆ ಎಂಕ್ಲೆ ರಾಜಕೀಯ ಕೊಡ್ತೀವಿ ಸೌಜನ್ಯ ನ್ಯಾಯ ಬೋಡೊಂದು ಐಕ್ ಬೋಡದ ನೋಟ ಅಭಿಯಾನ ಮಲ್ತೊಂದು ಇಪ್ಪುಣಿಗಳು ಮಕ್ಕ ಮಕ್ಕಳನ್ನ ಲೆಕ್ಕಾಚಾರ ಉಂಟು. ನರೇಂದ್ರ ಮೋದಿಜಿ 400 ಬರ್ಬೇಕು, 100ಕ್ಕೆ 100 ಬರ್ಬೇಕು. ಎಂಗ್ಲ ದಕ್ಷಿಣ ಕನ್ನಡ ನರೇಂದ್ರ ಮೋದಿಜಿ ಪ್ರಧಾನಿ ಅಪ್ಪನತ್ತು ಎಲ್ಲ ಪ್ರಧಾನಿ ಆಗ ನರೇಂದ್ರ ಮೋದಿಜಿಗೆ ದಕ್ಷಿಣ ಕನ್ನಡದ ನೋಟ ಅಭಿಯಾನದ ಸೌಜನ್ಯ ನ್ಯಾಯ ತಿಕ್ಕಂತ ಲೀಸ್ಟ್ ಕೊಂದು ಎಂಗ್ಲ ತುಚ್ಪೋಡು. ಅಗಸ್ ಪೂಂಜೆ ಪಂತೆ ಕಟ್ಟು ವರ್ಷ ತುಂಬು ಆಜಿ ತಿಂಗಳು ತುಂಬು ಕಟ್ಟು ತಿಂಗಳು ನ್ಯಾಯ ದೆಪ್ಪದ ನರೇಂದ್ರ ಮೋದಿ ಜನ ಲೆತ್ತೊಂದು ಅಂದು ಕುಸುಮಕ್ಕನ ಸೌಜನ್ಯ ಅಪ್ಪೇನು ಇನಿಮುಟ ಲೆತ್ತೊಂದು ಪಾಯ ಆತಿಜಿ ಅವೇನು ಎಂಕುಲು ಕೇರ್ನಿನಿ ಅಂಚ ಅದು ಗತಿ ಇಲ್ಲ ಅಲ್ಲ ಕಟ್ಟು ಪಕ್ಷದ ಬಣ್ಣಾಗ ಸೌಜನ್ಯ ನ್ಯಾಯದೆಪ್ಪದ ಜಾಡಿಗಳು ಎಂಕಲ್ನ ಓಟು ಈ ಸರ್ತಿ ನೋಟ ಅಂದ್ರೆ ಪ್ರತಿಯೊಬ್ಬ ಬನ್ನೋಡು ಗಬಕ್ಕ ಎಲ್ಲ ಒವ್ವೇ ಓಟು ಕಂಟೆಸ್ಟ್ ಮಾಡ್ತಾರೆ ನೋಟ ಅಭಿಯಾನ ಮನ್ಪ ಸೌಜನ್ಯ ನ್ಯಾಯ ದಿಕ್ನೇಟ. ಈಗ ತಾಕತ್ತಿತ್ತಂಡ ಭಾಗತಿ ಪೂಜೆ ಅಂಚಿನ ಹತ್ಯೆ ಆತ್ನತೆ ಆ ಕೊಲೆ ಆತ್ನತೆ ಐಕ್ ಬೊಕ ನ್ಯಾಯ ದೆಪ್ಪದ ಹೋಗ್ಲಿ ಮನದಲ್ಲ ಈ ಹೋಗ್ತಡು. ನಮಸ್ತೆ.